ಕಲಬುರಗಿ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯ ಪ್ಲಸ್ ಟು ಬಯಾಲಜಿ ಕ್ಲಾಸ್ನಲ್ಲಿ ಮಧ್ಯಾಹ್ನದ ನಿದ್ದೆಯ ಆಲಸ್ಯವು ಮಕ್ಕಳನ್ನು ತೆಳುವಾದ ಹೊದಿಕೆಯಂತೆ ಆವರಿಸಿತ್ತು. ಹೊರಗೆ ಜುಲೈ ತಿಂಗಳ ಚಾರುಮಳೆ ಭೂಮಿಯನ್ನು ತಂಪು ಮಾಡುತ್ತಿತ್ತು. ಆದರೆ ಕ್ಲಾಸ್ ಒಳಗೆ ಫಿಸಿಕ್ಸ್ನ ಎಲೆಕ್ಟ್ರೋಸ್ಟಾಟಿಕ್ ಪೊಟೆನ್ಷಿಯಲ್ ಮತ್ತು ಕ್ಯಾಪಾಸಿಟನ್ಸ್ ಎಂಬ ಪಾಠವು ಅನೇಕರ ತಲೆಯಲ್ಲಿ ಬೆಂಕಿ ಹೊತ್ತಿಸಿತ್ತು. ರಾಘವೇಂದ್ರ ಸರ್ರ ಹಾಲಿಗೆಯ ತಲೆಹಣೆಯಲ್ಲಿ ಬೆವರು ಹನಿಗಳು ಮೊಳೆತಿದ್ದವು. What is the expression for the electric potential due to a dipole at an equatorial point? ಕ್ಲಾಸ್ನಲ್ಲಿ ಸ್ಮಶಾನ ಮೌನ. ಚತುರ ಮಕ್ಕಳು ಸಹ ತಲೆಯೆತ್ತಲಿಲ್ಲ. ಯಾರಿಗೂ ಉತ್ತರವಿರಲಿಲ್ಲ. ರಾಘವೇಂದ್ರ ಸರ್ರ ಮುಖದಲ್ಲಿ ನಿರಾಶೆ ಹರಡಿತು. ಅಷ್ಟರಲ್ಲಿ ಕ್ಲಾಸ್ನ ಅತ್ಯಂತ ಹಿಂದಿನ ಜನಲ್ ಬದಿಯ ಬೆಂಚ್ನಿಂದ ಒಂದು ಧ್ವನಿ ಏರಿತು. ಸರ್ನಾನು ಪ್ರಯತ್ನಿಸುತ್ತೇನೆ. ಎಲ್ಲಾ ತಲೆಗಳು ಆ ದಿಕ್ಕಿನತ್ತ ತಿರುಗಿದವು. ಅದು ನವೀನ್ ಆಗಿತ್ತು. ಹರಿದ ಶರ್ಟ್ ಮತ್ತು ಹಳೆಯ ಸೈಕಲ್ ಅವನನ್ನು ಅದೃಶ್ಯನನ್ನಾಗಿ ಮಾಡಿದ್ದವು. ಆದರೆ ಅವನ ಕಣ್ಣುಗಳಲ್ಲಿನ ಹೊಳಪಿಗೆ ಮಾತ್ರ ಯಾವುದೇ ಮಂದಗತಿ ಇರಲಿಲ್ಲ. ನವೀನ್ ಎದ್ದು ನಿಂತ. ಅವನ ಧ್ವನಿಯಲ್ಲಿ ಭಯವಿರಲಿಲ್ಲ. ಅವನು ಆ ದೊಡ್ಡ ಡೆರಿವೇಷನ್ ಅನ್ನು ನೀರಿನಂತೆ ಹರಿಯುವ ಮಾತುಗಳಲ್ಲಿ ವಿವರಿಸಿ ಹೇಳಲು ಆರಂಭಿಸಿದ. ಸುತ್ತಲಿರುವವರು ಅಚ್ಚರಿಯಿಂದ ಅವನನ್ನು ನೋಡಿದರು. ರಾಘವೇಂದ್ರ ಸರ್ರ ಮುಖದಲ್ಲಿ ಒಂದು ನಗು ಬೀರಿತು. ಮುಂಭಾಗದಲ್ಲಿ ಅನುಷಾ ಸಹ ಆ ಧ್ವನಿಗೆ ಕಿವಿಗೊಟ್ಟಳು. ಹೇಗೆ ಇಷ್ಟೊಂದು ಕೊರತೆಗಳ ನಡುವೆಯೂ ಒಬ್ಬನು ಇಷ್ಟೊಂದು ಹೊಳೆಯಲು ಸಾಧ್ಯವೆಂದು ಅವಳು ಅಚ್ಚರಿಪಟ್ಟಳು. ಕ್ಲಾಸ್ ಮುಗಿದ ನಂತರ ಅನುಷಾ ನವೀನ್ ಬಳಿ ನಡೆದಳು. ಇದನ್ನು ನೋಡಿದ ಅವಳ ಮುರಚ್ಚರಕನಾದ ಅರ್ಜುನ್ ಕೋಪದಲ್ಲಿ ಗರ್ಜಿಸಿದ. ಆ ಹರಿದ ಶರ್ಟ್ ಹಾಕಿಕೊಂಡವನೊಂದಿಗೆ ನಿನಗೆ ಏನು ಇಷ್ಟೊಂದು ಮಾತನಾಡಬೇಕು? ನವೀನ್ನ ಮುಖ ಬಿಳಿಚಿತು. ಅವನು ತಿರುಗಿ ನಡೆಯಲು ಪ್ರಯತ್ನಿಸಿದ. ಆದರೆ ಅನುಷಾ ಧ್ವನಿ ಅವನನ್ನು ತಡೆದಿತು. ಅರ್ಜುನ್, ಇದು ಕ್ಲಾಸ್ನ ವಿಷಯ. ನವೀನ್ ನನ್ನ ಸಹಪಾಠಿ. ಅರ್ಜುನ್ ಅಣಕದೊಂದಿಗೆ ಹೇಳಿದ, ಇವನೊಂದಿಗೆ ನಮ್ಮ ಸ್ಟೇಟಸ್ಗೆ ಸರಿಹೊಂದುವವನೇ? ನವೀನ್ನ ಕಣ್ಣುಗಳಲ್ಲಿ ನೋವಿನ ಕಿಡಿಮಿಂಚಿ ಮರೆಯಾಯಿತು. ಅವನು ಏನೂ ಮಾತನಾಡದೆ ವೇಗವಾಗಿ ನಡೆದು ಹೋದ. ಅನುಷಾ ಕೋಪದಲ್ಲಿ ಹೇಳಿದಳು, ನನ್ನ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಬೇಡ ಅರ್ಜುನ್. ಜನರ ಮೌಲ್ಯವನ್ನು ನಿರ್ಧರಿಸುವುದು ಅವರ ಜೇಬಿನ ದಪ್ಪ ನೋಡಿ ಅಲ್ಲ, ಮೆದುಳಿನ ಜ್ಞಾನ ನೋಡಿ. ಅಷ್ಟು ಹೇಳಿ ಅವಳು ಅವನನ್ನು ದಾಟಿ ಹೋದಳು. ಸಂಜೆ ಶಾಲೆ ಮುಗಿದ ನಂತರ ಮನೆಗೆ ಹೋಗುವ ದಾರಿಯಲ್ಲಿ ಹಳೆಯ ಆಲಮರದ ಕೆಳಗೆ ಸೈಕಲ್ ಪಂಚರ್ ಆದ ಕಾರಣ ನವೀನ್ ನಿಂತಿದ್ದ. ಅನುಷಾ ಅಲ್ಲಿಂದ ಬಂದಾಗ ಅವನನ್ನು ನೋಡಿದಳು. ಏನಾಯ್ತು ನವೀನ್? ಸೈಕಲ್ ಪಂಚರ್ ಆಯಿತು, ಅವನು ದುಃಖದ ನಗುವಿನೊಂದಿಗೆ ಹೇಳಿದ. ಅವಳ ಕಾರು ಅಲ್ಲಿಂದ ಬಂದಾಗ ಅವಳಿಗೆ ಒಂದು ಐಡಿಯಾ ಬಂತು. ನವೀನ್, ಈ ಸೈಕಲ್ ಇಲ್ಲಿಯೇ ಇರಲಿ, ನಾನು ಮನೆಗೆ ಕಳುಹಿಸುತ್ತೇನೆ. ಅಯ್ಯೋ, ಅದು ಬೇಡ ಅನುಷಾ, ಅವನ ಸ್ವಾಭಿಮಾನ ವಿರೋಧಿಸಿತು. ಇದು ಒಂದು ಸಹಾಯವಲ್ಲವೇ ನವೀನ್? ನೀನು ಇಂದು ರಾಘವೇಂದ್ರ ಸರ್ಗೆ ಸಹಾಯ ಮಾಡಿದಂತೆ. ಅವಳ ನಗುವಿನ ಮುಂದೆ ಅವನ ವಿರೋಧಗಳು ಕರಗಿಹೋದವು. ಅವನು ಕಾರಿನಲ್ಲಿ ಏರಿದ.
ಸದಾಶಿವರಾವನ ಮನೆ ಮುಂದೆ ಕಾರು ನಿಲ್ಲಿಸಿದಾಗ ಅರ್ಜುನ್ ಕೋಪದಲ್ಲಿ ಹಲ್ಲು ಕಡಿದ. ಆ ರಾತ್ರಿ ಅನುಷಾ ಅವಳ ಅಧ್ಯಯನ ಕೊಠಡಿಯಲ್ಲಿ ಕುಳಿತು the power of dreams ಎಂಬ ಪ್ರಸಂಗವನ್ನು ಸಿದ್ಧಪಡಿಸುತ್ತಿದ್ದಳು. ಅವಳ ಮನಸ್ಸಿಗೆ ನವೀನ್ನ ಮುಖ ಬಂತು. ಬಡತನದ ಕಿಡಿದಾರಿಗಳನ್ನು ದಾಟಿ ಕನಸುಗಳನ್ನು ಮಾತ್ರ ಗಟ್ಟಿಯಾಗಿ ಹಿಡಿದಿರುವ ಅವನ ಜೀವನವು ಆ ವಿಷಯದ ಅತ್ಯಂತ ದೊಡ್ಡ ಉದಾಹರಣೆಯಾಗಿತ್ತು. ಅವಳು ಪೇನ್ ತೆಗೆದು ಬರೆದಳು, "Dreams are never those in sleep, they are those that don't let you sleep." ಶಾಲಾ ವಾರ್ಷಿಕೋತ್ಸವದಲ್ಲಿ ಅನುಷಾ the power of dreams ಎಂಬ ವಿಷಯದಲ್ಲಿ ಪ್ರಸಂಗಿಸಿದಳು. ಮೈಕ್ ಮುಂದೆ ನಿಂತಾಗ ಅವಳ ಕಣ್ಣುಗಳು ಸಭೆಯಲ್ಲಿರುವ ನವೀನ್ ಮೇಲೆ ಸ್ಥಿರವಾದವು. ಬಡತನ ಅಥವಾ ಸನ್ನಿವೇಶಗಳಲ್ಲ ನಮ್ಮ ಕನಸುಗಳಿಗೆ ಗಡಿ ಹಾಕಬೇಕು, ನಮ್ಮ ಒಳಗಿನ ಬೆಂಕಿಯೇ ಎಂದು ಅವಳು ಪ್ರಸಂಗಿಸಿದಳು. ಅವಳ ಮಾತುಗಳು ಅವನ ಬಗ್ಗೆಯೇ ಎಂದು ನವೀನ್ಗೆ ಅನ್ನಿಸಿತು. ಪ್ರಸಂಗ ಮುಗಿದ ನಂತರ ಅರ್ಜುನ್ ಅವನನ್ನು ಅಣಕಿಸಿದ. ನಿನ್ನಂತಹವರ ಕನಸುಗಳಿಗೆ ನಿನ್ನ ಹರಿದ ಶರ್ಟ್ನ ಬೆಲೆಯಷ್ಟೇ ಇರುತ್ತದೆ. ನವೀನ್ ಏನೂ ಮಾತನಾಡದೆ ನಡೆದ. ಆ ವರ್ಷದ ದಸರಾ ದೇವಸ್ಥಾನದ ಮೈದಾನದಲ್ಲಿ ನವೀನ್ ಅನುಷಾಳನ್ನು ನೋಡಿದ. ಅವಳು ಅವನಿಗೆ ಸಿಹಿ ಜಿಲೇಬಿ ಖರೀದಿಸಿಕೊಟ್ಟಳು. ಪರೀಕ್ಷೆಯಲ್ಲಿ ಗೆದ್ದರೆ ನನಗೆ ಬಿರಿಯಾನಿ ಬೇಕು, ಮರೆಯಬೇಡ, ಅವಳು ನಗುತ್ತಾ ಹೇಳಿದಳು. ಆದರೆ ಅನುಷಾಳ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ಆರಂಭವಾಯಿತು. ಅಪ್ಪನ ವ್ಯಾಪಾರ ನಾಶವಾಯಿತು. ಒಂದು ದಿನ ರಾತ್ರಿ ಫೋನ್ನಲ್ಲಿ ಅವರು ಭಯಂಕರವಾಗಿ ಮಾತನಾಡುವುದನ್ನು ಅನುಷಾ ಕೇಳಿದಳು. ಮರುದಿನ ಭೂಮಿಯ ಭಾಗವನ್ನು ಮಾರಿದ್ದನ್ನು ಅವಳು ತಿಳಿದಳು. ಪ್ಲಸ್ ಟು ಪರೀಕ್ಷೆ ಮುಗಿದ ನಂತರ ನವೀನ್ ಮತ್ತು ಅನುಷಾ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿದರು. ಆ ಅವಧಿಕಾಲದಲ್ಲಿ ನವೀನ್ ಪ್ರವೇಶ ಪರೀಕ್ಷೆಗಾಗಿ ಕಠಿಣ ಪರಿಶ್ರಮ ಮಾಡಿದ. ಅನುಷಾಳ ಮುಖ ಮತ್ತು ಬಿರಿಯಾನಿಯ ವಾಗ್ದಾನ ಅವನಿಗೆ ಶಕ್ತಿ ನೀಡಿತು. ಕೊನೆಗೆ ಫಲಿತಾಂಶ ಬಂತು. ನವೀನ್ ಪ್ಲಸ್ ಟು ಪರೀಕ್ಷೆಯಲ್ಲಿ ಶಾಲೆಯ ಮೊದಲನೆಯವನಾದ. ಕರ್ನಾಟಕ ಎಂಜಿನಿಯರಿಂಗ್ ಪ್ರವೇಶದಲ್ಲಿ ಉನ್ನತ ರ್ಯಾಂಕ್ ಪಡೆದ. ಅವನು ಲಡ್ಡು ಖರೀದಿಸಿ ಅನುಷಾಳ ಮನೆ ಮುಂದೆ ಬಂದ. ಆದರೆ ಆ ದೊಡ್ಡ ಗೇಟ್ ಮುಚ್ಚಿತ್ತು. ನೆರೆಯವಳು ಅವಳು ಸಾಲದಲ್ಲಿ ನಾಡನ್ನು ಬಿಟ್ಟು ಹೋಗಿದ್ದಳು ಎಂದು ಹೇಳಿದಳು. ನವೀನ್ನ ಕೈಯಲ್ಲಿದ್ದ ಲಡ್ಡು ಬಾಕ್ಸ್ ನೆಲಕ್ಕೆ ಬಿದ್ದಿತು. ಅವಳು ಒಂದು ಮಾತು ಸಹ ಹೇಳದೆ ಹೋದದ್ದನ್ನು ನೆನೆದು ಅವನ ಕಣ್ಣುಗಳು ತುಂಬಿ ಹರಿಯಿತು. ಬೆಂಗಳೂರು ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ನವೀನ್ನ ಹಾಸ್ಟೆಲ್ ಜೀವನ ಪರೀಕ್ಷೆಯಾಗಿತ್ತು. ಬಡತನ ಅವನನ್ನು ಬೇಟೆಯಾಡಿತು. ಹಣವಿಲ್ಲದೆ ಕಷ್ಟಪಡುತ್ತಿದ್ದ ಅವನ ಏಕಾಂತ ಜೀವನವು ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ನ ಪ್ರೊಫೆಸರ್ ಮಂಜುನಾಥ್ರ ಗಮನಕ್ಕೆ ಬಂತು. ಅವರು ಅವನಿಗೆ ಬಿಸಿ ದೋಸೆ ಮತ್ತು ಚಟ್ನಿ ನೀಡಿದರು. ಜೀವನವು ಒಂದು ಗಣಿತದಂತೆ ನವೀನ್. ಸರಿಯಾದ ಫಾರ್ಮುಲಾ ಬಳಸಿದರೆ ಎಷ್ಟು ದೊಡ್ಡ ಸಮಸ್ಯೆಯನ್ನೂ ಪರಿಹರಿಸಬಹುದು ಎಂದು ಅವರು ಹೇಳಿದರು. ಅಂದಿನಿಂದ ಪ್ರೊಫೆಸರ್ ಮಂಜುನಾಥ್ ಅವನಿಗೆ ಮಾರ್ಗದರ್ಶಕನಾದರು. ಅವನು ಟ್ಯೂಷನ್ ತೆಗೆದುಕೊಂಡು ಮತ್ತು ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುತ್ತಾ ಹಣ ಸಂಪಾದಿಸಿದ. ಪ್ರತಿ ರೂಪಾಯಿ ಎಣಿಸುವಾಗಲೂ ಅವನ ಮನಸ್ಸಿನಲ್ಲಿ ಅನುಷಾಳ ಮುಖ ಹೊಳೆಯುತ್ತಿತ್ತು.
ಈ ನಡುವೆ ಅನುಷಾ ಮತ್ತು ಕುಟುಂಬ ಬೆಂಗಳೂರು ನಗರದ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಆರಂಭಿಸಿದರು. ಅಪ್ಪನ ಮರಣದೊಂದಿಗೆ ಅವಳಿಗೆ ಡಾಕ್ಟರ್ ಆಗುವ ಕನಸನ್ನು ಬಿಡಬೇಕಾಯಿತು. ಕುಟುಂಬದ ಜವಾಬ್ದಾರಿ ಅವಳು ಏರಿಕೊಂಡಳು. ಹಲವು ಕೆಲಸಗಳನ್ನು ಮಾಡಿದ ನಂತರ ಹೆಚ್ಚು ಆದಾಯ ದೊರೆಯುತ್ತದೆಂದು ತಿಳಿದು ಬೆಂಗಳೂರಿನ ಕೊರಮಂಗಲಕ್ಕೆ ಬಸ್ ಏರಿದಳು. ದೊಡ್ಡ ಫ್ಲಾಟ್ಗಳಲ್ಲಿ ಕ್ಲೀನಿಂಗ್ ಕೆಲಸಗಾರ್ತಿಯಾದಳು. ಪ್ರತಿದಿನ ಅವಳು ಆಕಾಶದತ್ತ ನೋಡಿ ಕೇಳಿದಳು, ನನ್ನ ನವೀನ್ ಎಲ್ಲಿದ್ದಾನೋ? ನಾಲ್ಕು ವರ್ಷಗಳ ನಂತರ ಮೊದಲ ರ್ಯಾಂಕ್ನೊಂದಿಗೆ ನವೀನ್ ವಿಶ್ವವಿದ್ಯಾಲಯದಿಂದ ಹೊರಬಂದ. ಬೆಂಗಳೂರಿನಲ್ಲಿ ಕೆಲಸ ಸಿಕ್ಕಿತು. ರವಿಯೊಂದಿಗೆ ಸೇರಿ ಅವನು ಎನ್ ಎ ಟೆಕ್ ಸೊಲ್ಯೂಷನ್ಸ್ ಎಂಬ ಕಂಪನಿ ಆರಂಭಿಸಿದ. ನವೀನ್ ಅಲಿ ಎಂಬ ಹೆಸರು ವ್ಯಾಪಾರ ಲೋಕದಲ್ಲಿ ಗೌರವದೊಂದಿಗೆ ಉಚ್ಚರಿಸಲ್ಪಟ್ಟಿತು. ಆದರೆ ಅವನ ಮನಸ್ಸಿನಲ್ಲಿ ಅನುಷಾಳ ನೆನಪುಗಳು ನೋವಾಗಿ ನಿಂತಿದ್ದವು. ಬೆಂಗಳೂರು ನಗರದ ಅತ್ಯಂತ ದೊಡ್ಡ ಫ್ಲಾಟ್ಗಳಲ್ಲಿ ಒಂದರಲ್ಲಿ ಪೆಂಟ್ಹೌಸನ್ನು ಅವನು ಸ್ವಂತಗೊಳಿಸಿದ. ಅಲ್ಲಿನ ಗ್ಲಾಸ್ ಗೋಡೆಯನ್ನು ತೊಳೆಯುತ್ತಿದ್ದ ಕೆಲಸಗಾರ್ತಿಯನ್ನು ಅವನು ನೋಡಿದ. ಮುಖವನ್ನು ಮಾಸ್ಕ್ನಿಂದ ಮುಚ್ಚಿಕೊಂಡಿದ್ದರೂ ಅವಳ ಕಣ್ಣುಗಳು ವರ್ಷಗಳ ಹಿಂದೆ ಅವನು ನೋಡಿದ ಅದೇ ಕಣ್ಣುಗಳಾಗಿದ್ದವು. ಅನುಷಾ ಎಂದು ಅವನ ಧ್ವನಿ ನಡುಗಿತು. ಅವಳು ಆಘಾತಗೊಂಡು ತಿರುಗಿದಳು. ಅವನನ್ನು ಗುರುತಿಸಿದ ಕ್ಷಣ ಭಯದೊಂದಿಗೆ ಅವಳು ಓಡಿಹೋದಳು. ನವೀನ್ ಅವಳನ್ನು ಹುಡುಕಿ ಕ್ಲೀನಿಂಗ್ ಏಜೆನ್ಸಿಗೆ ಹೋದರೂ ಅವಳು ಕೆಲಸಕ್ಕೆ ರಾಜೀನಾಮೆ ನೀಡಿ ಹೋಗಿದ್ದಳು. ನವೀನ್ನ ಬೆಳವಣಿಗೆಯಲ್ಲಿ ಅಸೂಯೆಯನ್ನು ಹೊತ್ತ ಅರ್ಜುನ್ ನವೀನ್ನ ದೌರ್ಬಲ್ಯವನ್ನು ಗುರುತಿಸಿ ಅನುಷಾಳನ್ನು ಕಂಡುಹಿಡಿದ. ನನ್ನ ಜೀವನವನ್ನು ಹಾಳುಮಾಡಲು ಬಂದೀಯಾ ಎಂದು ಅವಳು ಕೇಳಿದಳು. ನಿಮ್ಮ ಔದಾರ್ಯ ಮತ್ತು ಸಹಾನುಭೂತಿ ನನಗೆ ಬೇಡ ಎಂದು ಹೇಳಿ ಅವಳು ಬಾಗಿಲನ್ನು ಅವನ ಮುಖಕ್ಕೆ ಬಡಿದಳು. ಆ ಮುಚ್ಚಿದ ಬಾಗಿಲಿನ ಮುಂದೆ ನವೀನ್ ನಿರ್ಬಲನಾಗಿ ನಿಂತ. ಅವನು ಅವಳನ್ನು ಕಾಡದೆ ಒಂದು ಕಾವಲು ದೇವತೆಯಂತೆ ನಿಗಾವಹಿಸಿದ. ಅನುಷಾಳ ತಂಗಿ ಅಶಿತಾಗೆ ಎನ್ಎ ಫೌಂಡೇಶನ್ ಮೂಲಕ ಸ್ಕಾಲರ್ಶಿಪ್ ಸಿಕ್ಕಿತು. ಅಶಿತಾ ಅನುಷಾಳೊಂದಿಗೆ ಕೇಳಿದಳು, ಈ ಹಠದ ಕಾರಣ ನಾವು ಎಲ್ಲಿಗೆ ತಲುಪುತ್ತೇವೆ? ಅನುಷಾಳ ಹೃದಯ ಒಡೆಯಿತು. ಅರ್ಜುನ್ ಅವರ ಕ್ಯಾಟರಿಂಗ್ ಆರ್ಡರ್ಗಳನ್ನು ಮುರಿದ. ಕೊನೆಗೆ ಬಾಡಿಗೆ ಬಾಕಿಯ ಹೆಸರಿನಲ್ಲಿ ಅವರನ್ನು ಮನೆಯಿಂದ ಹೊರಹಾಕಿದರು. ನಿರ್ಬಲರಾಗಿ ರಸ್ತೆಯಲ್ಲಿ ನಿಂತ ಅವರನ್ನು ನೋಡಲು ನವೀನ್ ಬಂದ. ಅವನು ಮನೆಮಾಲೀಕನೊಂದಿಗೆ ಆ ಮನೆಯನ್ನು ನಾನು ಖರೀದಿಸುತ್ತೇನೆ ಮತ್ತು ಅವರು ಇಲ್ಲಿಯೇ ವಾಸಿಸುತ್ತಾರೆ ಎಂದು ಹೇಳಿದ. ಅನುಷಾಗೆ ವಿರೋಧಿಸಲು ಮಾತುಗಳಿರಲಿಲ್ಲ. ಅವಳ ಸ್ವಾಭಿಮಾನ ಒಡೆಯಿತು. ಆದರೆ ಆ ಕಣ್ಣುಗಳಲ್ಲಿ ಅವಳು ನೋಡಿದ್ದು ಸಹಾನುಭೂತಿಯಲ್ಲ, ಪ್ರೇಮವಾಗಿತ್ತು. ನವೀನ್ ಖರೀದಿಸಿದ ಆ ಮನೆಯಲ್ಲಿ ಅನುಷಾ ಮತ್ತು ಕುಟುಂಬ ವಾಸಿಸಿದರು. ಅದು ನವೀನ್ ನೀಡಿದ ನೀರು ಮತ್ತು ಗೊಬ್ಬರದಿಂದ ಎಂಬ ಯೋಚನೆ ಅವಳನ್ನು ಬೇಟೆಯಾಡಿತು. ದಿನಗಳು ಕಳೆದವು. ಬೆಂಗಳೂರಿನ ಅತ್ಯಂತ ದೊಡ್ಡ ಹೋಟೆಲ್ನಲ್ಲಿ ನವೀನ್ಗೆ ಯುವ ಉದ್ಯಮಿಗೆ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿತು. ಪ್ರಸಂಗ ಪೀಠದಿಂದ ಅವನು ಹೇಳಿದ, ನನ್ನ ಯಶಸ್ಸಿಗೆ ಒಂದೇ ಕಾರಣವಿದೆದು ಅನುಷಾ. ಅವಳು ನೀಡಿದ ಇನ್ನೂರ ಐವತ್ತು ರೂಪಾಯಿ ಅದು ಸಹಾಯವಲ್ಲ, ನನ್ನ ಸಾಮರ್ಥ್ಯದಲ್ಲಿ ಅವಳ ನಂಬಿಕೆಯಾಗಿತ್ತು. ಇಂದು ಕೋಟಿಗಳ ಆಸ್ತಿಯ ಈ ಎನ್ಎ ಗ್ರೂಪ್ನ ನಿಜವಾದ ಮಾಲೀಕಳು ಅವಳು.
ಈ ಪ್ರಸಂಗವನ್ನು ಲೈವ್ನಲ್ಲಿ ನೋಡಿದ ಅನುಷಾಳ ಕಣ್ಣುನೀರು ಆ ಸ್ಕ್ರೀನ್ಗೆ ಸುರಿಯಿತು. ಅವನು ಅವಳನ್ನು ಲೋಕಕ್ಕೆ ಮುಂದೆ ರಾಣಿಯಾಗಿ ಕಿರೀಟ ಹಾಕುತ್ತಿದ್ದ. ರಾತ್ರಿ ಅವನು ಅವಳ ಮುಂದೆ ಬಂದ. ನಾನು ನಿನ್ನನ್ನು ಮದುವೆಯಾಗಲು ಬಯಸುವುದು ಸಹಾನುಭೂತಿಯಿಂದಲ್ಲ, ನನ್ನ ಈ ಯಶಸ್ಸಿಗೆ ನೀನೇ ಕಾರಣ ಎಂದು ಹೇಳಿದ. ಒಂದು ದಿನದ ಬಿರಿಯಾನಿಯಲ್ಲ, ಒಂದು ಜೀವನಕಾಲದ ಸ್ನೇಹದೊಂದಿಗೆ ಸೇವಿಸುವ ಒಂದು ಬಿರಿಯಾನಿ ಪಾತ್ರೆಯನ್ನು ನಿನಗೆ ಖರೀದಿಸಿ ಕೊಡುವುದು ನನಗಿದೆ. ಅವನ ಪ್ರೇಮದ ಮುಂದೆ ಅವಳ ಎಲ್ಲ ಹಠಗಳು ಕರಗಿಹೋದವು. ಈ ಬಾರಿ ಅವಳ ಕಣ್ಣುಗಳು ತುಂಬಿದ್ದು ಸಂತೋಷದಿಂದಾಗಿತ್ತು. ಎರಡು ವರ್ಷಗಳ ನಂತರ ಅನುಷಾಸ್ ಕಿಚನ್ ಬೆಂಗಳೂರಿನ ಅತ್ಯುತ್ತಮ ಕ್ಯಾಟರಿಂಗ್ ಚೈನ್ ಆಗಿ ಬೆಳೆಯಿತು. ಅವಳು ಇಂದು ಸ್ವಂತ ಕಾಲಿನಲ್ಲಿ ನಿಲ್ಲುವ ಉದ್ಯಮಿ. ಎನ್ಎ ಗ್ರೂಪ್ನ ಹೊಸ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ನವೀನ್ ಪ್ರಸಂಗಿಸುವಾಗ ಸಭೆಯ ಮುಂಭಾಗದಲ್ಲಿ ನಗುಮೊಗದೊಂದಿಗೆ ಅನುಷಾ ಕುಳಿತಿದ್ದಳು. ಅವರ ಕಣ್ಣುಗಳು ಪರಸ್ಪರ ಮಾತನಾಡುತ್ತಿದ್ದವು. ಮುಂದಿನ ಅವಧಿಗೆ ಅವರು ಕಲಬುರಗಿಗೆ ಪ್ರಯಾಣ ಹೋದರು. ಕಾವೇರಿ ನದಿಯ ತೀರದಲ್ಲಿ ನವೀನ್ ಅವಳ ಕೈಗಳನ್ನು ಹಿಡಿದ. ಎಲ್ಲಾ ನೆನಪಿದೆ. ನನ್ನ ಮನಸ್ಸಿನ ಬೆಳಕು ನೀನೇ ನವೀನ್ ಎಂದು ಅವಳು ಹೇಳಿದಳು. ಅವರ ಪ್ರೇಮ ಕಾವೇರಿ ನದಿಯಂತೆ ಶಾಂತವಾಗಿ ಹರಿಯಿತು.